Hello friends, welcome back to my channel. ನೋಡ್ರಿ ಇಲ್ಲ ಸೌಮ್ಯ ಕಲ್ಲಂಗಡಿ ತಿನ್ನತಾ ನೋಡ್ರಿ. ಕಾಡ್ತಾಳಂತ ಹೇಳಿ ಕೆಲಸ ಮಾಡ್ಕೊಡಂಗಿಲ್ಲ ಅಂತ ಹೇಳಿ ಏನಾರ ಒಂದು ತಿನ್ನಾಕ ಕೊಟ್ಟು ಕೆಲಸ ಮಾಡ್ಕೊಳ್ಳೋದ್ರಿ. ಇಲ್ಲಿ ನಮ್ಮ ಶ್ರೇಯು ಹೋಮ್ವರ್ಕ್ ಮಾಡ್ಲತ್ತಾರ ನೋಡ್ರಿ. ಹಿಂದಿ ಬರ್ಯಾಕತ್ತಾನ್ರಿ, ಗಣಿತ ಮತ್ತು ಕನ್ನಡ ಬರ್ದಾನ್ರಿ. ನೋಡ್ರಿ ಸೌಮ್ಯ ಮತ್ತೆ ಬಂದು ನೋಡ್ರಿ ನಮ್ಮ ಮನೆ. ಇಲ್ಲಿ ನೋಡ್ರಿ, ಈಗ ಆಟ ಆಡಿ ಸಾಕಾಗನ ಜಳಕ ಮಾಡಿ ಮಲ್ಗಸಾಕತ್ತೀನಿ ನೋಡ್ರಿ. ಮಲ್ಗಿಸಿ ಒಂದು ಎರಡು ತಾಸು ಮಕ್ಕೋತಾಳ್ರಿ ಎಲ್ಲ ಕೆಲಸ ಮಾಡೋತನ. ಆಮೇಲೆ ಎದ್ದ ಬಳಿಕ ಬೇರೆ ಡ್ರೆಸ್ ಹಾಕ್ತೀನಿ, ನೋ ಡ್ರೆಸ್ ಚೇಂಜ್ ಮಾಡ್ತೀನಿ ರೀ. ಈಗ ಬರೀ ಒಂದು ಟವಲ್ ಒಳಗೆ ಸುತ್ತಿ ಮಲ್ಗಿಸಿರ್ತೀನಿ ನೋಡ್ರಿ. ಸಣ್ಣಕ್ಕಿದಾಳಲ್ರಿ ನಾ ಅದಕ್ಕೆ. ಇವತ್ತು ನೋಡ್ರಿ ನಮ್ಮ ನಮ್ಮ ಸೌಮ್ಯಾಗ ಇವತ್ತು ಹತ್ತು ತಿಂಗಳು ಕಂಪ್ಲೀಟ್ ಆಗೈತ್ರಿ. ಅದಕ್ಕೆ ಹೊಸ ಡ್ರೆಸ್ ಹಾಕೀನಿ. ಎಲ್ಲಿ ಹಾಕೊಳ್ಳಲ್ಲ, ತೆಳಗಿನ ಬೆಲ್ಟ್ ಅದು ಏನು ಹಾಕೊಳಂಗಿಲ್ಲ, ಎಲ್ಲ ಕಿತ್ತು ಕಿತ್ತಿ ಒಕ್ಕಾಡ್ಲಕತ್ತಾಳ್ರಿ. ಎಲ್ಲಿ ಬೆಲ್ಟ್ ಎಲ್ಲ ತೆಳಗಿಂದು ನೋಡ್ರಲ್ಲ ಹೆಂಗೆ ಕಿತ್ಕೊಳಕತ್ತಾಳ. ಹೊಸ ಡ್ರೆಸ್ ಹಾಕೀನಿ, ಹೆಂಗೆ ಕಾಣತ್ತಾಳ ಕಮೆಂಟ್ ಮಾಡಿರಿ. ಮೂವರ್ ಇವತ್ತು ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಾ ಅಡ್ಗೆ ಕೋಸಂಬರಿ ಮಾಡೇನಿ ರೀ, ಬದ್ನಿಕಾಯಿ ಪಲ್ಯ, ಆಂಬ ಕಟ್ಟಿನ ಸಾರು ಅದ ರೀ, ಆಂಬ್ರ ಅನ್ನ ಮಾಡೇನಿ ರೀ, ಇಲ್ಲಿ ಹೋಳ್ಗೆ ಅದಾವೆ ರೀ, ಆಮೇಲೆ ಚಪಾತಿ ಮಾಡೇನಿ ರೀ, ಆಮೇಲೆ ಒಂದು ನಾಲ್ಕು ಹಪ್ಪಳ ಕುರಡಿ ಸಂಡಿಗೆ ಕರ್ದೀನಿ ರೀ. ಈಗ ಶ್ರೇಯುಗೆ ಊಟಕ್ಕೆ ಹಚ್ತೀನಿ ನೋಡ್ರಿ. ಈಗ ನೋಡ್ರಿ ನಮ್ಮ ಶ್ರೇಯುಗ ಊಟಕ್ಕೆ ನೀಡ್ಲಾತೀನಿ ನೋಡ್ರಿ. ಬಾ, ಗರಂ ಇಲ್ಲ ನೋಡ್ರಿ. ಇಲ್ಲಿ ನಮ್ಮ ಶ್ರೇಯು ಊಟ ಮಾಡಕತ್ತಾನ ನೋಡ್ರಿ. ನಮ್ಮ ಶ್ರೇಯು ಊಟಕ್ಕೆ ಬರ್ರಿ ನೀವು ಎಲ್ಲಾರು.
ಎಲ್ಲಾರು ಊಟಕ್ಕೆ ಬರ್ರಿ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಸೌಮ್ಯ ಈಗ ಎದ್ದಾಳ ನೋಡ್ರಿ. ಟೈಮ್ ಹನ್ನೆರಡುವರೆ ಆಗೈತ್ರಿ, ಈಗ ಎದ್ದಾಳ ನೋಡ್ರಿ. ಹಾಯ್. ನೋಡಿ ಎಲ್ಲರೂ ಹೊರಗೆ ಗಾಳಿ ಧೂಳಿ ಅನ್ಕೊಬಿಟ್ಟದ ನೋಡ್ರಿ.
ಏನೂ ಕಾಣ್ಸಂಗಿಲ್ಲ ಆಗೈತೆ ನೋಡ್ರಿ ಎದ್ರಿಂದು, ಅಷ್ಟು ಗಾಳಿ ಧೂಳಿ ಅದ್ ನೋಡ್ರಿ, ಧೂಳೋ ಧೂಳ. ನೋಡ್ರಿ ನಮ್ಮ ಅಮ್ಮ ಹ್ಯಾಂಗ ನೋಡಾತ ಹೊರಗೆ ಅಲ್ಲ. ಕೆಟ್ಟ ಜೋರ ಗಾಳಿ ಧೂಳಿ ಬಿಟ್ಟದ ನೋಡ್ರಿ ಹೊರಗ. ಸಣ್ಣ ಮಳಿ ಅದ್ರಿ, ಗಾಳಿ ಧೂಳಿ ಮಾತ್ರ ಜೋರು. ನಿನ್ನೆ ಗಾಳಿ ಧೂಳಿ ಬಿಡ್ಲಾತೈತ್ರಿ, ಕರೆಂಟ್ ಹೋಗೋದು ಬರೋದು ಮಾಡ್ಲಾತೈತ್ರಿ, ಅದಕ್ಕೆ ಜಾಸ್ತಿ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ ರೀ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶ್ರೇಯ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಹಿಂಗೆ ಪ್ಲೀಸ್. ನಮ್ಮ ಅಮ್ಮನೂ ಫೋಟೋ ಹೆಂಗೆ ಬಂದಾವಂತ ಹೇಳ್ರಿ ಎಲ್ಲರೂ. ಸುಮ್ಮನೆ ತೆಗ್ದೇನ್ರಿ, ಆಕೆ ಹೊಟ್ಟೆ ಸುಮ್ಕೊಂಡ್ರಲ್ಲೊಳಗೆ ಹೇಳ್ರಿ.